ಅಭಿವೃದ್ಧಿ ಸಭೆಯಲ್ಲಿ ಉಪಸ್ಥಿತರಿದ್ದಂಥ ಕರ್ನಾಟಕದ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರೇ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರೇ, ಪ್ರಿಯಾಂಕ್ ಖರ್ಗೆ ಅವರೇ, ಡಾಕ್ಟರ್ ಅಜಯ್ ಸಿಂಗ್ ಅವರೇ, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ರೇ, ಜಗದೇವ್ ಗುತ್ತೇದಾರ್ ಅವರೇ, ಸೈಯದ್ ಮೊಹಮ್ಮದ್ ಹುಸೇನ್ ಅವರೇ, ನಮ್ಮ ವಕ್ಫ್ ಬೋರ್ಡ್ದ ಚೇರ್ಮನ್ರು ಮತ್ತು ಖಾಜಾ ಬಂದೇ ನವಾಜ್ ದರ್ಗಾದ ಪ್ರಮುಖರಾದ ಶ್ರೀಮಾನ್ ಸೈಯದ್ ಹುಸೇನ್ ಸಾಹೇಬ್ರೆ, ಅರುಣ್ ಕುಮಾರ್ ಪಾಟೀಲ್ರೇ, ಡಾಕ್ಟರ್ ಅಬ್ದುಲ್ ರಶೀದ್ ಅವರೇ, ಸೈಯದ್ ಮೆಹಬೂಬ್ ಚಿಸ್ತಿ ಅವರೇ, ಶ್ರೀಮತಿ ಚಂದ್ರಿಕಾ ಪರಮೇಶ್ವರ್ ಅವರೇ, ವೇದಿಕೆ ಮೇಲೆ ಕುಳಿತಂಥ ಎಲ್ಲ ನಾಯಕರೇ ಹಾಗೂ ವಿಶೇಷವಾಗಿ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ತಾಯಿಂದರೇ, ಯುವ ಮಿತ್ರರೇ, ರೈತ ಬಾಂಧವರೇ ಹಾಗೂ ಮಾಧ್ಯಮದ ಬಂಧುಗಳೇ, ನಾನು ಹೆಚ್ಚು ಸಮಯ ನಿಮ್ಗೆ ತೆಗೆದುಕೊಳ್ಳೋದಿಲ್ಲ, ಯಾಕಂದ್ರೆ ಈಗಾಗಲೇ ಸಾಕಷ್ಟು ಸಮಯ ಆಗಿದೆ ಮತ್ತು ನೀವು ಎಲ್ಲರೂ ಕೂಡ ಬಹಳಷ್ಟು ಸಮಯದಿಂದ ಈ ಸಭೆ ಬಗ್ಗೆ ಕಾಯ್ತಾ ಇದ್ರಿ. ಅದಕ್ಕೆ ಇನ್ನೂ ಜಾಸ್ತಿ ನಿಮಗೆ ಕಾಯಿಸದೆ ಕೇವಲ ಕೆಲವೇ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮೊಟಕುಗೊಳಿಸ್ತೇನೆ. ಬಂಧುಗಳೇ, ಸೇಡಂ ಕಾನ್ಸ್ಟಿಟ್ಯೂನ್ಸಿ ಇದು ಒಂದು ಬಹಳ ಮಹತ್ವವಾದಂಥ ಕಾನ್ಸ್ಟಿಟ್ಯೂನ್ಸಿ. ಇಲ್ಲಿ ಸುಮಾರು ಶರಣ್ ಪ್ರಕಾಶ್ ಪಾಟೀಲ್ರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಹಾಗೆ ಅನೇಕ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಗಳು ಮಾಡಿದ್ದಾರೆ. ಅದು ಅಲ್ಲದೆ ಸುಮಾರು ಈಗ ಹೊಸ ಕೆಲಸಕ್ಕೆ ಅಡಿಗಲ್ಲು ಸಮಾರಂಭ ಮಾಡತಕ್ಕಂಥದ್ದು ಕಮ್ಮಿ ಕಮ್ಮಿ ಆರುನೂರು ಕೋಟಿ ರೂಪಾಯಿ ಅದನ್ನು ಮಾಡ್ತಾ ಇದ್ದಾರೆ. ಜೊತೆಯಲ್ಲೇ ಹೊಸ ಕೆಲಸ ಆಗಿದ್ದನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದು ಸುಮಾರು ಅರವತ್ತು ಆರುನೂರ ಎಂಬತ್ತೇಳು ಎಂಟು ಕೋಟಿ ಅದನ್ನು, ಅಂದರೆ ಎಲ್ಲ ಸೇರಿ ಇದು ಒಂದು ದೊಡ್ಡ ಕೊಡುಗೆ ಈ ಭಾಗಕ್ಕೆ ಅವ್ರು ಕೊಟ್ಟಿದ್ದಾರೆ. ಅದಕ್ಕಾಗಿ ಇಷ್ಟೊಂದು ಈ ಸೇಡಂ ಎಂದೂ ಕೂಡ ಇಷ್ಟೊಂದು ಎಂದೂ ಇಷ್ಟೊಂದು ಏಯ್ ಸುಮ್ಮನೆ ರೇ ಏ ಸುಮ್ಮನೆ ಎಂದು ಎಂದು ಇಷ್ಟೊಂದು ಹಣ ಈ ಸೇಡಂ ತಾಲೂಕಕ್ಕೆ ಹಿಂದೆ ಬಂದಿಲ್ಲ. ಆದರೆ ಇವತ್ತು ಇಷ್ಟು ಅಭಿವೃದ್ಧಿ ಕೆಲಸಕ್ಕೆ ಹಣ ಸೇರ್ತಾ ಇದೆ ಅಂದರೆ ಇದು ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಂತಕ್ಕಂಥ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಕಾಂಗ್ರೆಸ್ ಪಾರ್ಟಿ ಇದನ್ನ ಈ ಪಕ್ಷಕ್ಕೆ ಯಾರೂ ಅಳಿಸ್ತಕ್ಕಂಥವ್ರು ಇಲ್ಲ. ಎಲ್ಲಿ ಹೋದಲ್ಲಿ ಹೇಳ್ತಾರೆ ಕೆಲವು ಜನ, ಬಿಜೆಪಿದವ್ರು ಇರ್ಬೋದು, ಕೆಲವು ನಾಯಕರು ಇರ್ಬೋದು. ಕಾಂಗ್ರೆಸ್, ನನಗೊಂದು ಘಟನೆ ನೆನಪು ಬರ್ತಾ ಇದೆ. ಎಪ್ಪತ್ತೆಂಟರ ಚುನಾವಣೆಯಲ್ಲಿ ನಾನು ಈ ಭಾಗಕ್ಕೆ ಗುರ್ಮಟ್ಕಲ್ಲಿಂದ ಸೇಡಂಗೆ ಶ್ರೀಮತಿ ಇಂದಿರಾ ಗಾಂಧೀಜಿ ಅವರಿಗೆ ಕರ್ಕೊಂಡು ಬಂದಿದ್ದೆ. ಆವಾಗ ಅವರು ಬಹಳ ಕಷ್ಟದಲ್ಲಿದ್ದರು. ಸರ್ಕಾರದವರು ಒಂದು ಗೆಸ್ಟ್ ಹೌಸ್ ಕೊಡ್ತಿರ್ಲಿಲ್ಲ, ಒಂದು ವೆಹಿಕಲ್ ಕೊಡ್ತಿರ್ಲಿಲ್ಲ, ಒಂದು ಜೀಪ್ ಕೊಡ್ತಾ ಇರಲಿಲ್ಲ.
ಅಷ್ಟೊಂದು ಜನತಾ ಪಾರ್ಟಿ ಸಿಟ್ಟು ಅವ್ರ ಮೇಲೆ ಇತ್ತು. ಆದರೂ ಕೂಡ ಇಂದಿರಾ ಗಾಂಧೀಜಿಯವರು ಇಲ್ಲಿ ಬಂದು ಗೆಸ್ಟ್ ಹೌಸ್ನಲ್ಲಿ ಎಲ್ಲ ಕಾರ್ಯಕರ್ತರನ್ನ ಭೇಟಿಯಾಗಿ ಅವರಿಗೆ ಮಾತನಾಡಿಸಿ ಮುಂದೆ ಇಲ್ಲಿಂದ ಚಿಂಚೋಳಿಗೆ ಹೋದರು. ನಾನು ಕರ್ಕೊಂಡು ಹೋದೆ. ಕಾಂಗ್ರೆಸ್ ಪಾರ್ಟಿ ನಿಮ್ಮ ಕಷ್ಟದಲ್ಲಿದೆ, ಕಾಂಗ್ರೆಸ್ ಪಾರ್ಟಿ ಯಾವಾಗಲೂ ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗಿದೆ. ಅದಕ್ಕಾಗಿ ಅದಕ್ಕಾಗಿ ಕಾಂಗ್ರೆಸ್ ಪಾರ್ಟಿಗೆ ಯಾರೂ ಕೂಡ ಮರಿತಕ್ಕಂಥದ್ದು ಸಾಧ್ಯವಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ನಾನು ನಿಮ್ಗೆ ಹೇಳಕ್ಕೆ ಇಚ್ಛಪಡ್ತೀನಿ. ಅದಕ್ಕೆ ಆದರೆ ಇವತ್ತು ಕೆಲವು ಜನ ಬಡವರ ಹಿಂದೆ ಬಿದ್ದಿದ್ದಾರೆ. ನಮ್ಮ ಸರ್ಕಾರ ಇದ್ದಾಗ, ಯು ಪಿ ಎ ಸರ್ಕಾರ ಇದ್ದಾಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಹಾಗೂ ಸೋನಿಯಾ ಗಾಂಧಿ ಅವರು ಕೆಲವು ಕಾನೂನುಗಳನ್ನು ಮಾಡಿದ್ರು. ಆ ಕಾನೂನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ, ಅದು ಆರ್ಟಿಕಲ್ ನಲವತ್ತೊಂದು, ಅದರ ಪ್ರಕಾರ ರೈಟ್ ಟು ವರ್ಕ್ ಅಂದರೆ ಕೆಲಸ ಮಾಡ್ತಕ್ಕಂಥ ಅಧಿಕಾರ, ಕೆಲಸ ಕೊಡ್ತಕ್ಕಂಥ ಅಧಿಕಾರ ಸಾಮಾನ್ಯ ಜನರಿಗೆ ಬೇಕು. ಮಕ್ಕಳಿಗೆ ಓದ್ತಕ್ಕಂಥ ಅಧಿಕಾರ ಬೇಕು. ಬಡವರಿಗೆ ಹೊಟ್ಟೆ ತುಂಬಕ್ಕೆ ಫುಡ್ ಸೆಕ್ಯೂರಿಟಿ ಅಂದರೆ ಆಹಾರ ಧಾನ್ಯಗಳನ್ನು ಅವರಿಗೆ ಒದಗಿಸ್ತಕ್ಕಂಥದ್ದು ಆಗಬೇಕು. ನಿಮ್ಮ ಆರೋಗ್ಯವನ್ನು ಚೆನ್ನಾಗಿರಲಿ ಅಂತ ನೋಡ್ಕೊಳ್ತಕ್ಕಂಥದ್ದು ಆ ಕಾನೂನು ಕೂಡ ಸೋನಿಯಾ ಗಾಂಧಿ ಅವರು ಮಾಡಿದರು. ಇಷ್ಟೊಂದು ಒಳ್ಳೆ ಕಾನೂನನ್ನು ಮಾಡಿದ್ದು ಇದು ಕಾಂಗ್ರೆಸ್ ಪಕ್ಷದ ಸರ್ಕಾರ, ಇದು ನೆನಪಿನಲ್ಲಿಡಿ. ಇದನ್ನ ಮುಂದೆ ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಬಂದ ಮೇಲೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಾವು ಅನೇಕ ಗ್ಯಾರಂಟಿ ಕಾಂಗ್ರೆಸ್ ಪಾರ್ಟಿ ಕೊಡ್ತು. ಆ ಗ್ಯಾರಂಟಿಗಳು ಮತ್ತು ಸೋನಿಯಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವರು ಕೊಟ್ಟಂತ ಹಕ್ಕುಗಳು, ಅವು ಎಲ್ಲನೂ ಕೂಡ ಜಾರಿಗೆ ತಂತಂತ ಯಾವುದಾದ್ರೂ ರಾಜ್ಯ ಇದ್ರೆ ಅದು ಕರ್ನಾಟಕ ರಾಜ್ಯ ಅನ್ನತಕ್ಕಂಥ ಮಾತನ್ನ ನಿಮ್ಗೆ ಹೇಳ್ತೀನಿ. ಈಗ ಅದು ನಮಗೆ ಸಿಕ್ಕಂತ ಹಕ್ಕುಗಳು, ಮನ್ರೇಗಾ ಕಾರ್ಯಕ್ರಮ, ಅದು ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಕಸಿದುಕೊಳ್ತಾ ಇದೆ, ತೆಗೆದುಕೊಳ್ತಾ ಇದೆ. ನಮ್ಮ ಸರ್ಕಾರ ಇದ್ದಾಗ ತೊಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಸಹಾಯ ಮಾಡಬೇಕು. ನಮ್ಮ ಸರ್ಕಾರ ಅವಾಗಿದ್ದಾಗಲೇ ನಾವು ಕೊಡ್ತಿದ್ವಿ. ಹತ್ತು ಪರ್ಸೆಂಟ್ ಮಾತ್ರ ರಾಜ್ಯ ಸರ್ಕಾರ ಕೊಡಬೇಕು. ಅಂದ್ರೆ ತೊಂಬತ್ತು ಪರ್ಸೆಂಟ್ ಲಾಭ ರಾಜ್ಯಕ್ಕಾಗ್ತಿತ್ತು. ಅದು ಆದಮೇಲೆ ಈಗ ಮೋದಿ ಅವರು ಹೊಸ ಕಾನೂನು ತಂದು ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಟ್ರೆ ನಲವತ್ತು ಪರ್ಸೆಂಟ್ ನಾವು ಕೊಡಬೇಕು ರಾಜ್ಯ ಸರ್ಕಾರ. ಅಂದ್ರೆ ಮೂವತ್ತು ಪರ್ಸೆಂಟ್ ಹೆಚ್ಚಿಗೆ ಹಣ ರಾಜ್ಯ ಸರ್ಕಾರದ ಮೇಲೆ ಭಾರ ಹಾಕಿ ನಮ್ಮನ್ನ ಸತ್ಯಾನಾಶ ಮಾಡಕ್ಕೆ ಮೋದಿ ಮತ್ತು ಬಿಜೆಪಿ ಸರ್ಕಾರ ಬರ್ತಾ ಇದೆ. ಇದಕ್ಕೆ ಉತ್ತರ ಕೊಡಿ ಅಂತ ನಾನು ಕೇಳ್ತಾ ಇದ್ದೇವೆ. ನಾವು ಪಾರ್ಲಿಮೆಂಟ್ನಲ್ಲಿ ಹೋರಾಟ ಮಾಡಿದ್ದೇವೆ, ಮತ್ತೀಗ ಬರ್ತಕ್ಕಂಥ ಅಧಿವೇಶನದಲ್ಲೂ ಕೂಡ ಹೋರಾಟ ಮಾಡ್ತೇವೆ. ರೈತರಿಗೂ ಹೀಗೆ ಮೋಸ ಮಾಡಿದ್ರು. ಆವಾಗ ಕೊನೆಗೆ ನಮ್ಮ ಹೋರಾಟದಿಂದ, ರೈತರ ಹೋರಾಟದಿಂದ ಆ ಕಾನೂನುಗಳನ್ನು ವಾಪಸ್ ತೆಗೆದುಕೊಳ್ಬೇಕಾಯ್ತು, ಕಪ್ಪು ಕಾನೂನುಗಳನ್ನು. ಈಗ ಲೇಬರ್ಗಳಿಗೆ, ಕೂಲಿಕಾರರಿಗೆ, ಕಾರ್ಮಿಕರಿಗೆ ಒಂದು ಹೊಸ ಕಾನೂನುಗಳನ್ನು ತಂದಿದ್ದಾರೆ. ನಾಲ್ಕು ಕೋಡ್ ಮಾಡಿ ಬಡವರ ಹೊಟ್ಟೆ ಮೇಲೆ ಹೊಡೆದು ಅವರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದ್ರೆ ಈ ಬಿಜೆಪಿ ಸರ್ಕಾರ. ಇದು ನೀವು ಕೇಳಿ ಯಾರಾದರೂ ಕಾರ್ಮಿಕ ನಾಯಕರಿಗೆ, ನಮ್ಮ ಕಾಲದಲ್ಲಿ ಎಂಟು ಗಂಟೆ ಕೆಲಸ ಮಾಡಬೇಕು. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ ನೂರ ನಲವತ್ತೈದರಲ್ಲಿ, ಯಾವಾಗ ಅವರು ಇನ್ನೂ ಕಾನೂನು ಮಂತ್ರಿ ಆಗಿದ್ದಿಲ್ಲ, ಬ್ರಿಟಿಷ್ ಸರ್ಕಾರದಲ್ಲಿ ಅವರು ವೈಸ್ರಾಯ್ ಎಕ್ಸಿಕ್ಯೂಟಿವ್ ಮೆಂಬರ್ ಆಗಿದ್ರು. ಆ ಕಾಲದಲ್ಲಿ ಅವರು ಫೈಟ್ ಮಾಡಿ ಬ್ರಿಟಿಷರಿಗೆ ಒಂದು ಕಾನೂನ, ನಮ್ಮ ಜನರಿಗೆ ಒಂದು ಕಾನೂನ, ನಮ್ಮ ಜನರಿಗೆ ಒಂದು ಕಾನೂನ ಇದು ಸಾಧ್ಯ ಇಲ್ಲ. ನಮ್ಮ ಬಡವರು ಕೂಡ ಎಂಟು ಗಂಟೆ ನೌಕರಿ ಮಾಡ್ಬೇಕಷ್ಟೇ ಹೊರತಾಗಿ ಹನ್ನೆರಡು ಗಂಟೆ ಮಾಡಂಗಿಲ್ಲ ಅಂತ ಹೇಳಿದ್ರು. ಆದ್ರೆ ಇವತ್ತು ಮೋದಿಯವರು ಹನ್ನೆರಡು ಗಂಟೆ ನೌಕರಿಗೆ ಕಾನೂನು ತಂದಿದ್ದಾರೆ. ಹೆಣ್ಣು ಮಕ್ಕಳು ರಾತ್ರಿನೂ ಕೆಲಸ ಮಾಡಬಹುದು, ಆ ಕಾನೂನು ತಂದಾರೆ. ಒಂದಲ್ಲ ಅನೇಕ ಬಡವರ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ. ನರೇಗಾ ಈ ರೀತಿಯಾಗಾಯ್ತು. ನರೇಗಾದಲ್ಲಿ ನೀವು ಪಂಚಾಯತಿದವರು ಮೆಂಬರ್ ಇರ್ಬೋದು, ಅಧ್ಯಕ್ಷರಿರ್ಬೋದು, ಎಲ್ಲ ಇರ್ಬೋದು ಇಲ್ಲಿ. ಆವಾಗ ನಿಮ್ಮಲ್ಲಿ ಏನು ಪಂಚಾಯತ್ಲಿಂದ ನೀವೇನು ಹೇಳಿಕೊಡ್ತಿದ್ರಿ, ಆ ಒಂದು ಸ್ಕೀಮಿನ ಪ್ರಕಾರ ನಿಮಗೆ ಅಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಇತ್ತು. ಈಗೆಲ್ಲ ಮೋದಿ ಅವರು ಡೈರೆಕ್ಷನ್ ದಿಲ್ಲಿಯಿಂದ ಹೇಳ್ತಾರೆ ಅವರು, ಇಂಥ ಪಂಚಾಯತ್ನಲ್ಲಿ ಇಂಥ ಕೆಲಸ ತಗೊಳ್ಳಿ, ಇಂಥ ತಾಲೂಕಾದಲ್ಲಿ ಇಂಥ ಕೆಲಸ ತಗೊಳ್ಳಿ, ಇಂಥ ಜಿಲ್ಲೆಯಲ್ಲಿ ಇಂಥ ಕೆಲಸ ತಗೊಳ್ಬೇಡಿ ಅಂದ್ರೆ ಎಲ್ಲೆಲ್ಲಿ ಅವರಿಗೆ ಬೇಕಾಗಿಲ್ಲ ಅಂಥ ಜಿಲ್ಲೆಗಳಿಗೆ, ಅಂಥ ರಾಜ್ಯಗಳಿಗೆ ಅವರು ತೆಗೆದುಹಾಕಿ ತಮಗೆ ಬೇಕಾದಂಥದ್ ಕಡೆ, ತಮಗೆ ಯಾರು ಸಮೀಪ ಇರ್ತಾರೋ ಅಂಥ ಕಡೆ ಇವತ್ತು ಮೋದಿ ಈ ಕಾನೂನನ್ನ ಲಾಗು ಮಾಡ್ತಾರೆ. ಇದರಿಂದ ಕಡು ಬಡವರಿಗೆ ತೊಂದರೆ ಆಗ್ತದೆ. ಆಮೇಲೆ ಪಂಚಾಯತಿ ಕೊಟ್ಟಂತ ಹಕ್ಕು ಹೋಗ್ತದೆ ಮತ್ತು ಪಂಚಾಯತಿಗೆ ಬರ್ತಕ್ಕಂಥ ದುಡ್ಡು ಕಡಿಮೆ ಆಗ್ತದೆ. ಈಗ ನಲ್ವತ್ತು ಪರ್ಸೆಂಟ್ ಕೊಡಬೇಕು, ನಲ್ವತ್ತು ಪರ್ಸೆಂಟ್ ಕೊಡ್ತಕ್ಕಂಥ ಶಕ್ತಿ ನಮ್ಮ ಕರ್ನಾಟಕ ರಾಜ್ಯಕ್ಕಿಲ್ಲ. ಅದನ್ನ ನಮ್ಮ ಮುಖ್ಯಮಂತ್ರಿಗಳಷ್ಟು ಭಾರ ವಹಿಸ್ಕೊಳ್ಬೇಕು, ಶಿವಕುಮಾರ್ ಅಷ್ಟು ಭಾರ ವಹಿಸ್ಕೊಳ್ಬೇಕು, ಮಂತ್ರಿಮಂಡಲದವರು ನಮ್ಮ ಶರಣ್ ಪಾಟೀಲ್ ವಹಿಸ್ಕೊಳ್ಬೇಕು. ಇದು ಸಾಧ್ಯನಾ? ಅಂದ್ರೆ ನಮಗೆ ಬಡವರಿಗೆ ಒಂದೊಂದಾಗಿ ಅವರ ಅಧಿಕಾರಗಳನ್ನ ಮೊಟಕುಗೊಳಿಸ್ತಾ ಇದ್ದಾರೆ. ಅದಕ್ಕಾಗಿ ಬಂಧುಗಳೇ, ಈಗ ನಾವು ಎಚ್ಚರ ಆಗ್ಬೇಕು. ನಾವು ಹೋರಾಟ ಇಡೀ ದೇಶದಲ್ಲೇ ಪ್ರಾರಂಭ ಮಾಡಿದ್ದೇವೆ. ಇಲ್ಲೂ ಕೂಡ ಹೋರಾಟ ಪ್ರಾರಂಭ ಮಾಡೋಕ್ಕೆ ಈಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರು ನಿಮ್ಮೆಲ್ಲ ಕಡೆ ಸರ್ಕ್ಯುಲರ್ ಕಳಿಸಿರ್ಬೋದು. ಇದು ಯಾಕೆ ಮಾಡ್ತಾ ಇದ್ದೇವೆ ಅಂದ್ರೆ, ಇದು ಒಂದು ಜಾಗೃತಿ ಉಂಟು ಮಾಡ್ತಾ ಇದ್ದೇವೆ. ಜನ ಮಲಗಿದಾಗ ಅವರ ಹಕ್ಕನ್ನ ಅವ್ರು ತೆಗೆದುಕೊಳ್ಳಕ್ಕೆ ಅವರಿಗೆ ಶಕ್ತಿ ಇಲ್ಲ ಅಂದಾಗ ನಾವು ಅವರಿಗೆ ಸಪೋರ್ಟ್ ಮಾಡಲೇಬೇಕು. ಕಾಂಗ್ರೆಸ್ ಪಾರ್ಟಿ ಎದ್ದು ನಿಂತು ಎಲ್ಲರಿಗೆ ಸಹಾಯ ಮಾಡಬೇಕು. ಅದಕ್ಕಾಗಿ ನಾವು ಮಾಡ್ತಾ ಇದ್ದೇವೆ. ಆದರೆ ಬಿಜೆಪಿದವ್ರ ಮನಸ್ಸಿಗೆ ಬಂದಂಗೆ ಮಾತಾಡ್ತಾರೆ, ಅವ್ರು ಏನೇನೋ ಹೇಳ್ತಾರೆ. ಇಲ್ಲ, ಮೋದಿಯವರು ಒಳ್ಳೇದು ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಒಳ್ಳೇದು? ಜಿ ರಾಮಜಿ ಅಂತ. ಅಂದ್ರೆ ಮಹಾತ್ಮ ಗಾಂಧಿ ಹೆಸರು ತೆಗೆದು ಜಿ ರಾಮಜಿ. ನಾವು ಜಿ ರಾಮಜಿಗೆ ಮಣೆಯಿಲ್ಲ, ನಾವು ದೇಶದ ಜನರ ಪರವಾಗಿದ್ದೇವೆ. ನಾವು ಮಹಾತ್ಮ ಗಾಂಧಿ ಹೆಸರಿನಲ್ಲಿ ಇಟ್ಟಂತ ಕಾರ್ಯಕ್ರಮ ಮುಂದೆ ವರ್ಸ್ತೇವೆ ಹೊರತಾಗಿ ಅದಕ್ಕೆ ಹಿಂದೆ ತಳ್ತಕ್ಕಂತ ಇಲ್ಲ. ಅದಕ್ಕೆ ನೀವು ಒಕ್ಕಟ್ಟಾಗ್ಬೇಕು. ಒಕ್ಕಟ್ಟಾಗಿ ಬಡವರ ಪರ ನಿಲ್ಲಬೇಕು. ನೀವು ಯಾರೇನೇ ಹೇಳಿ, ನೀವು ಬಡವರ ಪರ ನಿಲ್ಲದೆ ಹೋದ್ರೆ ಇದ್ರ ತೊಂದರೆ ನಿಮಗೆ. ಕೇಂದ್ರ ಸರ್ಕಾರದ ಒಂದು ಏಜೆನ್ಸಿ ಇದೆ, ಸಿ ಎ ಜಿ ಅಂತ, ಆ ಕಂಟ್ರೋಲರ್ ಆಫ್ ಅಕೌಂಟೆಂಟ್ ಜನರಲ್ ಅಂತ. ಅವ್ರು ಹೇಳ್ತಾರೆ ಸ್ಟ್ಯಾಂಡಿಂಗ್ ಕಮಿಟಿ ಮುಂದೆ, ನರೇಗಾ ಯೋಜನೆ ಬಹಳ ಒಳ್ಳೇದಿದೆ, ಅದರಿಂದ ಕೆರೆಗಳಾಗಿವೆ, ರಸ್ತೆಗಳಾಗಿವೆ, ಶಾಲಾ ಕಟ್ಟಡಗಳಾಗಿವೆ, ಅಂಗನವಾಡಿ ಕಟ್ಟಡ ಆಗಿವೆ, ಇಂಥವೆಲ್ಲ ಒಳ್ಳೆ ಕೆಲಸ ಆಗಿದೆ, ಅದನ್ನ ಮುಂದುವರಿಸಬೇಕು ಅಂತ ಹೇಳಿ ಅವ್ರದೇ ರಿಪೋರ್ಟ್ ಹೇಳ್ತದೆ. ಅವರ standing committee chairman Shivaraj Patil Chavan ಅಂತಿದ್ರು, ಅವರು ಹೇಳ್ತಾರ. ಎಲ್ಲರೂ ಇದನ್ನ ಹೇಳುವಾಗ ನಿಮಗೇನ್ ಧಾಡಿ ಬಡ್ದದ್ರಿ? ಬಡವರಿಗೆ ಒಳ್ಳೇದು ಮಾಡುವಾಗ ನೀವು ಅದನ್ನ ಕೆಡ್ಸಕ್ ಹೋಗ್ತೀರಾ? ಅದಕ್ಕೆ ಬಂಧುಗಳೇ, ಈಗ ಮ ಭಜನಿ ಮಾಡೋ ಕಾಲ ಇಲ್ಲ, ಕುಂತು ಹೋರಾಟ ಮಾಡೋ ಕಾಲ ಇದೆ. ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು ಕಾಲ. ಬುಡ್ಬುಡ್ಕ್ಯಾರಂಗೆ ಇದು ತಗೊಂಡು ಅದು ಡಮ್ರ ಬಾರಿಸ್ಕೋತ ಹೋಗೋದಿಲ್ಲ. ನೋಡಿರ ನೀವು ಮೋದಿ ಅವ್ರು ಏನ್ ಮಾಡ್ತಾ ಇದ್ದಾರಂತ? ಅಲ್ಲಿ ಹೋದ್ರು ಇಲ್ಲಿ ಹೋದ್ರು ಹಿಂಗ್ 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 ಮಾಡ್ಕೊಂಡು, ಅರೆ ಜನ ಹೊಟ್ಟಿಗೆ ಅನ್ನ ಇಲ್ಲದೆ ಸಾಯ್ತಾ ಇದ್ದಾರೆ. ನೋಡ್ತೀರಾ ಇರಾನ್ನಲ್ಲಿ ಏನ್ ನಡೆದಿದೆ? ಇರಾನ್ನಲ್ಲಿ ಹೊಟ್ಟಿಗೆ ಅನ್ನ ಇಲ್ಲ ಅಂತ ಹೇಳಿ ಅಲ್ಲಿ ದಂಗೆ ಎದ್ದಿದೆ, ಜನ ಹೊಡಪೆಟ್ಟು ನಡೆದಿದೆ, ಆಫೀಸ್ಗಳು ಸುಡ್ತಾ ಇದ್ದಾರೆ. ನೀವು ಇಲ್ಲಿ ಒಳ್ಳೆ ಕಾರ್ಯಕ್ರಮಗಳಿಗೆ ಬದಿಗಿಟ್ಟು ನಾ ರಾಮ್ ನಾಮ್ ಜಪ್ನ ಪರಾಯ್ ಮಾಲಾಪನ ಅನ್ಕೊಂಡು ನೀವು ಇವತ್ತು ಇಲ್ಲಿ ಓಡಾಡ್ತಾ ಇದ್ದೀರಿ.
ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಕೇಳ್ತೀನಿ, ಲೇಬರ್ ಕೋಡ್ಗಳು ಅದ್ರ ಬಗ್ಗೆ ನಿಮ್ಮ ಹೋರಾಟ ಬೇಕು, ನರೇಗಾ ಬಗ್ಗೆ ಬೇಕು, ಆಮೇಲೆ ಆಹಾರ ಧಾನ್ಯದ ವಿತರಣೆ ಬಗ್ಗೆ ಬೇಕು, ಮತ್ತು ನಮ್ಮ ಕಾರ್ಮಿಕರಿಗೆ ಒಳ್ಳೆ ಸೌಲಭ್ಯ ಸಿಗಬೇಕು. ಇಂಥ ಎಲ್ಲ ಒಂದು ಪ್ರೋಗ್ರಾಮ್ಗಳಿಗೆ ನೀವು ಸಹಾಯ ಮಾಡ್ತೀರ ಅಂತ ತಿಳ್ಕೊಂಡಿದ್ದೇನೆ. ನಾ ಒಂದು ಮಾತು ನಿಮಗೆ ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ನಾನು ಲೇಬರ್ ಮಿನಿಸ್ಟರ್ ಇದ್ದಾಗ ಸುಮಾರು ಇಪ್ಪತ್ತು ಜಿ ಟ್ವೆಂಟಿ ಕಂಟ್ರೀಸ್ ಅಂತೇನಿದ್ದು, ಅದರೊಳಗೆ ಹದಿನೆಂಟು ರಾಜ್ಯಗಳಿಗೆ ಸಾರಿ ಹದಿನೆಂಟು ದೇಶಗಳಿಗೆ ನಾನು ಭೇಟಿ ಕೊಟ್ಟೆ. ಅದು ಯು ಕೆ ಇರ್ಬೋದು, ಅಮೇರಿಕಾ ಇರ್ಬೋದು, ಜಪಾನ್ ಇರ್ಬೋದು, ಬ್ರಾಜಿಲ್ ಇರ್ಬೋದು, ಇವೆಲ್ಲ ದೇಶಕ್ಕೆ, ಚೈನಾ ಇರ್ಬೋದು, ಇವೆಲ್ಲ ದೇಶಕ್ಕೆ ನಾನು ಭೇಟಿ ಕೊಟ್ಟಿದ್ದೆ. ಎಲ್ಲ ದೇಶದವರು ಒಂದೇ ಮಾತು ಹೇಳ್ತಾ ಇದ್ರು, ಭಾರತ ದೇಶದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ತಂದಂತ ಏನು ಕಾರ್ಯಕ್ರಮಗಳಿವೆ ಲೇಬರ್ ಬಗ್ಗೆ, ಅದು ಮೆಚ್ಚತಕ್ಕಂಥದ್ದು ಅಂತ ಹೇಳಿ ಹದಿನೆಂಟು ದೇಶಗಳಿಗೆ ನಾ ಎಲ್ಲಿ ಭೇಟಿ ಕೊಟ್ಟಿದ್ದೀನಿ, ಆ ಎಲ್ಲ ದೇಶಗಳು ಒಕ್ಕಟ್ಟಾಗಿ ಹೇಳ್ತಾ ಇದ್ರು. ಇಸ್ತಾನ್ಬುಲ್ಗೆ ಹೋಗಿದ್ದೆ, ಈಜಿಪ್ಟ್ಗೆ, ಒಂದಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ಇಪ್ಪತ್ತರ ಪೈಕಿ ಹದಿನೆಂಟು ನಾನು ಹೋಗಿದ್ದೆಲ್ಲ. ನಮ್ಮ ನರೇಗಾಕ್ಕೆ ಮೆಚ್ತಾ ಇದ್ರು, ಫುಡ್ ಸೆಕ್ಯೂರಿಟಿ ಆ್ಯಕ್ಟಿಗೆ ಮೆಚ್ತಾ ಇದ್ರು, ಕಂಪಲ್ಸರಿ ಎಜುಕೇಷನ್ಗೆ ಮೆಚ್ತಾ ಇದ್ರು, ಆರ್ ಟಿ ಆ್ಯಕ್ಟಿಗೆ ಮೆಚ್ತಾ ಇದ್ರು, ಹೆಲ್ತ್ ಮಿಷನ್ಗೆ ಮೆಚ್ತಾ ಇದ್ರು. ಇಂಥ ಒಳ್ಳೆ ಕೆಲಸ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ ಮಾತ್ರ. Article three seventy one J ಈ ಭಾಗದಾಗ ಬಂದಿದೆ, ಬಂದಿದೆ ಇಲ್ಲ? ಅದನ್ನು ನಿಮ್ಮ ಬಾಯಾಗ ಹೇಳಕ್ಕಾಗಲ್ಲ. ಅದರ ಲಾಭ ತಗೊಂಡು ನಿಮಗೆ ಬಾಯಿ ಇಲ್ಲೇನ್ರಿ? ನಿಮ್ಮ ಮಕ್ಕಳು ಯಾರು ತಹಸೀಲ್ದಾರ್ ಆಗಿಲ್ಲ, ನಿಮ್ಮ ಮಕ್ಕಳು ಯಾರು ಡಾಕ್ಟರ್ ಅಡ್ಮಿಷನ್ ಆಗಿಲ್ಲ, ನಿಮ್ಮ ಮಕ್ಕಳು ಯಾರು ಇಂಜಿನಿಯರಿಂಗ್ ಹೋಗಿಲ್ಲ, ಯಾರು ಟೀಚರ್ ಆಗಿಲ್ಲ, ಆಗಿಲ್ಲ. ಮತ್ ಏನ್ರಿ ಮೂಕರಂಗ್ ಕೂಡ್ತಿರಲ್ಲ? ಇಷ್ಟೊಂದು ಲಾಭ ತಗೊಂಡು ಯಾರು ಮಾಡಿದ್ದು? ಕಾಂಗ್ರೆಸ್ ಮಾಡಿತ್ತು. ಇದಕ್ಕೆ ಸಂಪೂರ್ಣವಾದಂತ ಬೆಂಬಲ, ಇದಕ್ಕೆ ಇದಕ್ಕೆ ಸಂಪೂರ್ಣವಾದಂತ ಬೆಂಬಲ ನಮ್ಮ ಸಿದ್ದರಾಮಯ್ಯನವ್ರು ಕೊಟ್ಟರು, ಇಡೀ ನಮ್ಮ ಕಾಂಗ್ರೆಸ್ ಕ್ಯಾಬಿನೆಟ್ ಕೊಡ್ತು. ಅದಕ್ಕಾಗಿ ಇವತ್ತು ಇಂಥ ಕಾನೂನು ಇಡೀ ದೇಶದಲ್ಲಿಲ್ಲ, ನೀವು ಹೋಗಿ ಹುಡ್ಕೊಂಡು ಬನ್ನಿ. ಎಪ್ಪತ್ತೈದು ಪರ್ಸೆಂಟ್ ರಿಸರ್ವೇಶನ್ ಎಲ್ಲಿ ಸಿಗ್ತದೆ, ಯಾವ ಸ್ಟೇಟ್ನಾಗ ಸಿಗ್ತದೆ, ಹೋಗಿ ಕೇಳ್ಕೊಂಡು ಬನ್ನಿ.
ಸ್ವಲ್ಪ ಆದರೂ ನಾವಾದರೂ ಸ್ವಲ್ಪ ನಾವು ಮಾಡಿದ್ದನ್ನು ನೆನ್ಪಿಟ್ಕೊಳ್ಬೇಕು ನೀವು. ಅದನ್ನು ಬಿಟ್ಟು ಯಾರೋ ಬಂದ್ರು ಅಂದರೆ ಅವ್ರು ಸರಿನೇ ಭಜನೆ ಹಾಡೋದು. ಅರೆ, ನಿಮ್ಗೆ ಮೊದಲು ಹೊಟ್ಟೆಗೆ ಅನ್ನ ಬೇಕಾ, ಏನು ಭಜನೆ ಬೇಕು? ನಿಮಗೇನು ಕೆಲಸ ಬೇಕಾ, ಅಥವಾ ಪಾದಯಾತ್ರೆಗೆ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ ಅಂಥೇಳಿ ಎಲ್ಲ ದೇವಸ್ಥಾನಗಳು ಅಡ್ಡಾಡ್ಕೊಂಡು ಹೋಗ್ತಾ ಇದ್ರಿ. ನಾನು ದೇವಸ್ಥಾನಕ್ಕೆ ನಿಮ್ಗೆ ಹೋಗಕ್ಕೆ ಬೇಡ ಅನ್ನಲ್ಲ, ನಿಮ್ಮ ನಿಮ್ಮ ಆಸ್ತಿ ಅದು, ನಿಮ್ಮ ನಿಮ್ಮ ಏನು ನಿಮಗೆ ಅನಿಸ್ತದೋ ಅದು ಮಾಡಿ. ಆದರೆ ಯಾವುದು ಸತ್ಯ, ಆ ಸತ್ಯಕ್ಕೆ ಮರಿಮಾಚತಕ್ಕಂಥ ಮಾತು ಎಂದೂ ಆಗಬಾರ್ದು ಅಂತ ಹೇಳಿ ನಾ ಹೇಳ್ತೀನಿ. ಅದಕ್ಕೆ ಬಂಧುಗಳೇ ಬಂಧುಗಳೇ ನಿಮಗೆ ಇಷ್ಟೇ ಹೇಳ್ತಾ ಇದ್ದೀನಿ, ಕೆಲಸ ಮಾಡತಕ್ಕಂಥ ವ್ಯಕ್ತಿ ಶರಣ್ ಪ್ರಕಾಶ್ ಪಾಟೀಲ್ ಮತ್ತು ಕರ್ನಾಟಕ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಹೈದರಾಬಾದ್ ಕರ್ನಾಟಕ ಅಥವಾ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ಸಹಾಯ ನಿಮ್ಮೆಲ್ಲರ ಪುಣ್ಯಲಿಂದ ಸಿಗ್ತಾ ಇದೆ. ಐದಕ್ಕೈದು ಪಾರ್ಲಿಮೆಂಟ್ ಸೀಟ್ ನೀವು ಕೊಟ್ರಿ, ಅದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಎಲ್ಲಿಯೂ ಬರಲಿಲ್ಲ, ಆದ್ರೆ ಇಲ್ಲಿ ಬಂತು. ಯಾಕೆ ಬಂತು? Article three seventy one J ಅದರ ಅನುಕೂಲವಂತ ಪಡೆದಂತ ಜನ ಒಂದಾಗಿ ಮತವನ್ನು ಕೊಟ್ಟು ನಮಗೆ ಗೆಲ್ಲಿಸಿದ್ರು. ಅದೇ ರೀತಿಯಾಗಿ ಪ್ರತಿ ವರ್ಷ ಐದೈದು ಸಾವಿರ ಕೋಟಿ ಕೊಡ್ತಕ್ಕಂಥ ಕೆಲಸ ನಮ್ಮ ಸಿದ್ದರಾಮಯ್ಯನವರು ಕೂಡ ಮಾಡಿದ್ರು. ಇದು ನೆನಪಿನಲ್ಲಿ ಇಟ್ಟುಕೊಂಡು ಕೆಲಸ ಮಾಡಬೇಕು. ಅದಕ್ಕೆ ಬಂಧುಗಳೇ, ನಾನು ಹೆಚ್ಚು ಮಾತನಾಡದೆ ಇಷ್ಟು ಮಾತ್ರ ಹೇಳ್ತೇನೆ, ನೀವು ಒಂದಾಗಿದ್ದರೆ, ಒಕ್ಕಟ್ಟಾಗಿದ್ದರೆ ಈ ಭಾಗದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಛಲ ಹಠ ನಿಮಗಿದ್ರೆ ಏನ್ ಬೇಕಾಗಿದ್ದು ನಾವು ಸಾಧಿಸಬಹುದು. ಹಮ್ ಜೋ ಮಾಂಗೇಗೆ वो जरूर मिलेगा. अगर हम चुप बैठे, हम अगर चुप बैठे, कुछ मिलने वाला नहीं है.
जब हम रोएंगे, बट हम जब रोते हैं तो मां दूध पिलाती है, वैसा ही जब हम जो मांग करते हैं उसके लिए लड़ना भी सीखो। अगर लड़े तो ही आपको कुछ मिलने वाला है। और खास करके जो सेंट्रल गवर्नमेंट में आज हमारा हर कार्यक्रम का खात्मा कर दिया जा रहा है, उसके लिए आपको लड़ना है, एक होकर लड़ना है। इतना कह के मैं मेरे बात को अपना समाप्त करता हूं और आप सबको धन्यवाद, क्योंकि हम ढाई घंटे लेट आए तो भी आप बैठे हैं, इसलिए आप सबको मेरा धन्यवाद, आप सबको मेरा नमस्कार। भाई मैं एक दो दो स्लोगन दूंगा, आप लोग ये करो। जय हिंद। अरे बोलो भाई, जबान में खाए नहीं क्या? जय हिंद, जय हिंद, जय कांग्रेस, जय कांग्रेस, जय कांग्रेस। मुझे कांग्रेस की सरकार है इसलिए जय कांग्रेस बोलना पड़ रहा है। सरकार का कार्यक्रम मालूम है मुझे, लेकिन ये कांग्रेस की सरकार है, ये काम की, इसीलिए आप सबको धन्यवाद। मेरा सबको नमस्ते।
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.